ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯಿಂದ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಹೊಸ ವ್ಯವಸ್ಥೆ ಜಾರಿಗೆ ಬಂದಿದೆ. ಈ ಹಿಂದೆ ಮುಖ್ಯ ನ್ಯಾಯಮೂರ್ತಿಗಳಾದಂಥ BR Gavai ಅವರು ಇದನ್ನು ಅನುಷ್ಠಾನಕ್ಕೆ ತರ್ತೀನಿ ಅಂತ ಹೇಳಿದರು. ಆದರೆ ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಅವರ ಅವಧಿಯಲ್ಲಿ ಸಾಧ್ಯವೇ ಆಗಲಿಲ್ಲ. ಈಗ ಚೀಫ್ ಜಸ್ಟಿಸ್ ಆಗಿರುವಂಥ ಸೂರ್ಯಕಾಂತ್ ಅವರು ಇದನ್ನು ಅನುಷ್ಠಾನಕ್ಕೆ ತರುವ ಸಂಕಲ್ಪ ಮಾಡಿದ್ದಾರೆ. ತನ್ಮೂಲಕ ಆದೇಶವನ್ನು ಹೊರಡಿಸಿದ್ದಾರೆ. ಏನು ವಿಷಯ? ವಿಷಯ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮ ದೇಶದ ನ್ಯಾಯ ವ್ಯವಸ್ಥೆ ಹೇಗಿದೆ ಅಂದರೆ, you can buy justice ಅನ್ನುವ ರೀತಿ ಇದೆ ಅಂತ ಭಾಳ ದೊಡ್ಡ ಮಟ್ಟದ ಚರ್ಚೆ, ಆರೋಪ, ಅದರ ಕುರಿತಾದಂಥ ಪ್ರೊಪಗಾಂಡ ನಿರಂತರವಾಗಿ ನಡೀತಾ ಇರುತ್ತೆ. ಯಾರ ಬಳಿ ದುಡ್ಡಿದೆಯೋ ಅವರು ನ್ಯಾಯವನ್ನು ಖರೀದಿಸಬಹುದು ಎನ್ನುವಂಥ ಮನಸ್ಥಿತಿ ಈ ದೇಶದಲ್ಲಿ ಹಾಸುಹೊಕ್ಕಾಗಿ ಹೋಗಿದೆ. ಅದು ದೇಶದ ವ್ಯವಸ್ಥೆಯ ದುರಂತ. ಅದಕ್ಕೆ ಕಾರಣಗಳು ಇದ್ದಾವೆ. ಕಾರಣಗಳೇನಪ್ಪ ಅಂತಂದರೆ, ಯಾರು ಹೆಚ್ಚು ವಶೀಲಿ ಬಾಜಿ ಇದ್ದಾರೋ, ಯಾರು ಹೆಚ್ಚು ಪ್ರಭಾವಿಯಾಗಿದ್ದಾರೋ ಅವರು ಅತಿ ಹೆಚ್ಚು ದುಡ್ಡನ್ನು ಕೊಟ್ಟು ಅತ್ಯಂತ ಪ್ರತಿಷ್ಠಿತರಾದಂಥ, ಅತ್ಯಂತ ಪ್ರಭಾವಶೀಲರಾದಂಥ ವಕೀಲರನ್ನು ಹೈಯರ್ ಮಾಡ್ಕೋತಾರೆ. ಆ ವಕೀಲರು ಜ್ಯೇಷ್ಠತೆಯೇ ಇಲ್ಲದೆ ಕೇವಲ ಓರಲ್ ಮೆನ್ಷನಿಂಗ್ ಮೂಲಕ ತಮ್ಮ ಪ್ರಕರಣವನ್ನು ವಿಚಾರಣೆಗೆ ತರ್ತಾರೆ. ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಅವರಿಗೆ ಹೇಗೆ ಬೇಕೋ ಹಾಗೆ ನ್ಯಾಯ ಕೂಡ ದೊರಕುತ್ತದೆ ಅನ್ನುವಂಥ ಒಂದು ದೊಡ್ಡದಾದಂಥ ಆರೋಪ. ಇನ್ನು ಮುಂದೆ ಆ ರೀತಿ ಓರಲ್ ಮೆನ್ಷನಿಂಗ್ಗಳು ಇರೋದಿಲ್ಲ. ಅಂದರೆ ಯಾವ ಪ್ರಕರಣವನ್ನು ಮೊದಲು ನೋಂದಾಯಿಸಿ ತದನಂತರ ವಿಚಾರಣೆಗೆ ತರುವಂಥ ವ್ಯವಸ್ಥೆ ಬೇಕಾಗಿತ್ತು, ಆ ರೀತಿಯದಾದಂಥ ವ್ಯವಸ್ಥೆಯನ್ನು ಈಗ ಸುಪ್ರೀಂ ಕೋರ್ಟ್ನಲ್ಲಿ ಅನುಷ್ಠಾನಕ್ಕೆ ತರಲಾಗ್ತಾ ಇದೆ ನಿನ್ನೆಯಿಂದ. ನೋಡಿ, ಈ ದೇಶದಲ್ಲಿ ಒಂದು 3-4 ಜನ ಭಾಳ ಪ್ರತಿಷ್ಠಿತವಾದಂಥ ವಕೀಲರಿದ್ದಾರೆ. ಕಪಿಲ್ ಸಿಬಲ್ಲು, ಅಭಿಷೇಕ್ ಮನು ಸಿಂಘ್ವಿ, ದುಷ್ಯಂತ್ ದವೆ, ಸಂಜಯ್ ಹೆಗಡೆ, ಪ್ರಶಾಂತ್ ಭೂಷಣ್. ಇವರೆಲ್ಲ ಯಾವ ಮಟ್ಟಿಗೆ ತಮ್ಮ ಪ್ರಭಾವವನ್ನು ಬಳಸ್ಕೋತಾರೆ ಅಂದರೆ, ಮೈಲಾರ್ಡ ಇನ್ನೊಂದು ಪ್ರಕರಣ ಇತ್ತಲ್ಲ, ಇವತ್ತು ಮಧ್ಯಾಹ್ನ ವಿಚಾರಣೆಗೆ ತೆಗೆದುಕೊಂಡು ಬಿಡಿ ಅಂತ ಒಂದು ವಿಷಯದ ಕುರಿತು ವಿಚಾರಣೆ ನಡೆಯುವಾಗ ಇನ್ನೊಂದು ಪ್ರಕರಣದ ಕುರಿತು ಅದೇ ಮೈಲಾರ್ಡ್ಗೆ, ಲಾರ್ಡ್ಶಿಪ್ ಎದುರಿಗೆ ಮಧ್ಯಾಹ್ನ ಅದರ ಕುರಿತಾಗಿ ವಿಚಾರಣೆಯನ್ನು ಅಡ್ಮಿಟ್ ಮಾಡ್ಕೊಂಬಿಡಿ ಅಂತ ಹೇಳಿದಾಗ ಇದ್ದಕ್ಕಿದ್ದ ಹಾಗೆ ಮಧ್ಯಾಹ್ನ ವಿಚಾರಣೆ ಶುರುವಾಗುತ್ತೆ. ಯಾವ ಪ್ರಕರಣ ನಡೆಯಬೇಕು ಅದು ಬಿಟ್ಟು ಬಾಕಿ ಎಲ್ಲ ಆಗ್ತಾ ಇರುತ್ತೆ. ಇದು ಈ ದೇಶದಲ್ಲಿದ್ದಂಥ ಅತಿ ಕೆಟ್ಟದಾದಂಥ ವ್ಯವಸ್ಥೆ.
ಇದನ್ನು ನಿರಂತರವಾಗಿ ನಡೆಸ್ಕೊಂಬರ್ಲಾಗ್ತಾ ಇತ್ತು. ಎರಡನೇದಾಗಿ, ಅದು ಜಿಲ್ಲಾ ನ್ಯಾಯಾಲಯ ಇರಲಿ ಅಥವಾ ಉಚ್ಚ ನ್ಯಾಯಾಲಯ ಇರಲಿ ಅಲ್ವಾ ಸರ್ವೋಚ್ಚ ನ್ಯಾಯಾಲಯ ಇರಲಿ, ಯಾವಾಗಲೂ ಏನಾಗತ್ತೆ ಅಂತಂದರೆ, ಈ ಪ್ರಭಾವಶಾಲಿ ವಕೀಲರು ಯಾವಾಗಲೂ ಬಂದು ನಿಂತ ತಕ್ಷಣ ಪೀಠದಲ್ಲಿ ಕುಳಿತಂಥ ನ್ಯಾಯಮೂರ್ತಿಗಳು ಒಂದು ಕ್ಷಣ ಎದುರುಗಡೆ ಇರುವಂಥ ವ್ಯಕ್ತಿ ಯಾರು ಅಂತ ಸ್ವಾಭಾವಿಕವಾಗಿ ನೋಡ್ತಾರೆ. ಹಿಂದೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಸ್ವತಃ ಡಾಕ್ಟರ್ BR Ambedkar ಒಂದು ಮಾತನ್ನು ಹೇಳಿದರು. ಏನಂತ ಹೇಳಿದರು ಅಂದರೆ, ನೀವು ಯಾರನ್ನು ಮುಖ್ಯ ನ್ಯಾಯಮೂರ್ತಿ ಅಂತ ಕೂಡಿಸಿರ್ತೀರೋ ಆ ವ್ಯಕ್ತಿ ಕೂಡ ಮನುಷ್ಯನೇ ಆಗಿರುತ್ತಾನೆ ಮತ್ತು ಆತ ರಾಗದ್ವೇಷಗಳಿಂದ ಮುಕ್ತನಾಗಿರುತ್ತಾನೆ ಅಂತ ಎಂದೂ ಭಾವಿಸಬಾರದು. ಮನುಷ್ಯನಿಗಿರಬೇಕಾದಂಥ ಪೂರ್ವಾಗ್ರಹಗಳು, ಮನುಷ್ಯನಿಗಿರಬೇಕಾದಂಥ ಸ್ವಭಾವಗಳು ಎಲ್ಲವೂ ಆತನಲ್ಲಿ ಇರ್ತವೆ. ಹೀಗಾಗಿ ಗುಣರಾಹಿತ್ಯದಿಂದ ವ್ಯಕ್ತಿತ್ವವನ್ನು ಹೊಂದಿರುವಂಥ ವ್ಯಕ್ತಿ ಅಂತ ಆತನನ್ನು ನೀವು ಪರಿಗಣಿಸಬಾರದು ಅಂತ ಸ್ವತಃ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಡಾಕ್ಟರ್ BR Ambedkar ಅವರು ಹೇಳಿದರು. ಎಷ್ಟು ಸತ್ಯವಾದ ಮಾತು ಅಂತ ನಮಗೆ ಪದೇ ಪದೇ ಇದು ಅನ್ನಿಸ್ತಾ ಹೋಗುತ್ತೆ. ಬೇಕಾದಷ್ಟು ಪ್ರಕರಣಗಳಲ್ಲಿ ಇದನ್ನು ನೋಡಿದ್ದೇವೆ. ಕಣ್ಣೆ ನೋಡಿ ಎಂಥ ವಿಚಿತ್ರವಾದಂಥ ವ್ಯವಸ್ಥೆ ನಮ್ಮಲ್ಲಿ ಅಂದರೆ, ಇದು ಮಾನೋಸೆಲ್ ಸಿಸ್ಟಮ್ ಅಲ್ಲ ಅಂತ. ಅಂದರೆ ಒಬ್ಬ ಜಡ್ಜು ಒಂದು ತೀರ್ಪನ್ನು ಕೊಡ್ತಾರೆ, ಆ ತೀರ್ಪು ಹೈಯರ್ ಕೋರ್ಟ್ಗೆ ಹೋಗುತ್ತೆ. ಹೋದ ಸಂದರ್ಭದಲ್ಲಿ ಕೆಳಗಿನ ಕೋರ್ಟ್ ಏನು ತೀರ್ಪು ಕೊಟ್ಟಿರುತ್ತೆ ಆ ತೀರ್ಪನ್ನು ಎತ್ತಿ ಹಿಡಿಯೋ ಬದಲು ಅದನ್ನು ಧಿಕ್ಕರಿಸಿ ಆ ತೀರ್ಪನ್ನೇ ವ್ಯತಿರಿಕ್ತವಾದಂಥ ತೀರ್ಪನ್ನಾಗಿ ಮಾರ್ಪಾಡು ಮಾಡಲಾಗತ್ತೆ. ಇಲ್ಲದೆ ಹೋದರೆ ಗಂಭೀರವಾದಂಥ ತೀರ್ಪನ್ನು ಮೇಲಿನ ಕೋರ್ಟ್ನಲ್ಲಿ ಎತ್ತಿ ಹಿಡಿಯೋದೇ ಇಲ್ಲ, ಇದ್ದಕ್ಕಿದ್ದ ಹಾಗೆ ತಡೆಯಾಜ್ಞೆ ಕೊಡಲಾಗತ್ತೆ. ಈ ರೀತಿಯಾದಂಥ ಒಂದೇ ಪ್ರಕರಣದಲ್ಲಿ ಬೇರೆ ಬೇರೆ ಪೀಠಗಳಲ್ಲಿ ಬೇರೆ ಬೇರೆದೇ ರೀತಿಯದಾದಂಥ ತೀರ್ಪುಗಳನ್ನು, ನ್ಯಾಯಗಳನ್ನು ನಮ್ಮ ಕಣ್ಣೆದುರಿಗೆ ನಾವು ನೋಡಿದ್ದೀವಿ. ಅಷ್ಟು ದೂರ ಹೋಗಬೇಡಿ, ಕೇವಲ TeestaSetalwad ಪ್ರಕರಣವನ್ನು ತೆಗೆದುಕೊಳ್ಳಿ. TeestaSetalwad ಪ್ರಕರಣದಲ್ಲಿ ಒಂದೇ ದಿನ ಒಂದೇ ಸುಪ್ರೀಂ ಕೋರ್ಟಿನಲ್ಲಿ ಸಂಜೆ 4:30ಗೆ ಕೂತಂಥ ಇಬ್ಬರು ಜಡ್ಜ್ಗಳು ಕೊಟ್ಟಂಥ ಜಡ್ಜ್ಮೆಂಟ್ ಬೇರೆ, ಅದಾದಮೇಲೆ ರಾತ್ರಿ 3 ಸದಸ್ಯರ ಪೀಠದಲ್ಲಿ ಬಂದಂಥ ಜಡ್ಜ್ಮೆಂಟೇ ಬೇರೆ. ಮುಂಚಿನ ಕೋರ್ಟ್ ಹೇಳತ್ತೆ ತೀಸ್ತಾ ಸೆತಲ್ವಾಡನ್ನು ಜೈಲಿಗೆ ಕಳಿಸ್ಬೇಕು ಅಂತ ಹೇಳತ್ತೆ. ಕೊನೆಗೆ ತೀರ್ಪು ಕೊಟ್ಟಂಥ ಜಡ್ಜ್ ಹೇಳ್ತಾರೆ, ಆಕೆ ನಾವೀಗ have a cup of tea with good morning ಅಂತ ಹೇಳಿ ಆಕೆಗೆ ವಿನಾಯಿತಿಯನ್ನು ಕೊಡುತ್ತೆ, ಆಕೆಯನ್ನು ಬಂಧಿಸಲಾಗೋದಿಲ್ಲ. ಕಾನೂನು ಅದೇ, ಹಾಕಿರುವ ಸೆಕ್ಷನ್ಗಳದೇ, ಆಕೆ ಮಾಡಿದ ಆಕೆಯ ಮೇಲಿರುವಂಥ ಆರೋಪಗಳು ಅವೇ. ಆದರೆ ಒಬ್ಬ ಜಡ್ಜ್ಗೂ ಇನ್ನೊಬ್ಬ ಜಡ್ಜ್ಗೂ ಕೊಡುವಂಥ ಜಡ್ಜ್ಮೆಂಟ್ ಏನಿದೆ ಅದರಲ್ಲಿ ತೀರಾ ಮತ್ತು ತೀರಾ ವ್ಯತ್ಯಾಸ ಆಗುವಂಥ ತೀರ್ಪುಗಳು. ಇದು ಈ ದೇಶದಲ್ಲಿ ನಡೆದು ಬರುತ್ತಾ ಇರುವಂಥ ವ್ಯವಸ್ಥೆಯಿಂದಾಗಿ ಜನರಿಗೆ ಅದರ ಮೇಲೆ ಹೊರಟು ಹೋಗ್ತಾ ಇರುವಂಥ ನಂಬಿಕೆ. ಈ ಸಂದರ್ಭದಲ್ಲಿ ಯಾವ ಸುಪ್ರೀಂ ಕೋರ್ಟ್ನಲ್ಲಿ ಅಡ್ವೊಕೇಟ್ ಆನ್ ರೆಕಾರ್ಡ್ಸಲ್ಲಿ ನೋಂದಾವಣೆಯನ್ನೇ ಮಾಡಲಾರ್ದೆ, ಫೈಲನ್ನೇ ಇಡಲಾರ್ದೆ ಇದ್ದಕ್ಕಿದ್ದ ಹಾಗೆ ಕೇಸನ್ನು ವಿಚಾರಣೆಗೆ ತೆಗೆದುಕೊಳ್ಳುವ ವ್ಯವಸ್ಥೆ ಈ ದೇಶದಲ್ಲಿತ್ತಲ್ಲ, ಅದಕ್ಕೆ ಈಗ ಅಂತ್ಯವನ್ನು ಹಾಡಲಾಗಿದೆ. ಪ್ರಭಾವಿ ವ್ಯಕ್ತಿ ವಕೀಲರ ಮಧ್ಯಸ್ಥಿಕೆಯಲ್ಲಿ ತಕ್ಷಣದಲ್ಲಿ ಯಾವುದಾದ್ರೂ ಕೇಸನ್ನು ಮೂವ್ ಮಾಡಿ ವಿಚಾರಣೆಗೆ ತರಿಸುವಂಥ ಪದ್ಧತಿ ಹೊರಟು ಹೋಗಿದೆ. ನಿನ್ನೆಯಿಂದ ಶುರುವಾದಂಥ ಬದಲಾವಣೆ ಇದು. ಎರಡನೇದ್ದು, ಹಾಗಂತ ಈ ತುರ್ತು ಮಧ್ಯಪ್ರವೇಶ ಅಂತ ನಾವೇನು ಹೇಳ್ತೀವಲ್ಲ, ಈ ತುರ್ತು ಮಧ್ಯಪ್ರವೇಶವನ್ನು ನಿಲ್ಲಿಸಲಾಗಿಲ್ಲ. ಅದಕ್ಕೆ 6 ಅಂಶಗಳನ್ನು ಅಡಕಗೊಳಿಸಲಾಗಿದೆ. ಈ 6 ಅಂಶ ಇರುವಂಥ ಯಾವುದಾದ್ರೂ ಪ್ರಕರಣ ಇದ್ದ ಸಂದರ್ಭದಲ್ಲಿ, ಅನಿವಾರ್ಯ ಸಂದರ್ಭಗಳಲ್ಲಿ ಈ ರೀತಿಯಾದಂಥ ಅರ್ಜೆಂಟ್ ಇಂಟರ್ವೆನ್ಷನ್ ಅಂತೇನಿದೆ ಅದನ್ನು ಮುಂದುವರಿಸಲಾಗುತ್ತೆ. ಆದರೆ ಅದಕ್ಕೆ 6 ಅಂಶಗಳು ಅದರಲ್ಲಿ ಅಡಕಾಗಿರಬೇಕು. ಒಂದು, ಒಬ್ಬ ವ್ಯಕ್ತಿಗೆ ರಾತ್ರೋರಾತ್ರಿ ಗಲ್ಲು ಶಿಕ್ಷೆ ಆಗುವಂಥ ಸಂದರ್ಭ ಇದ್ದಾಗ, ಬೆಳಗಿನ ಜಾವ ನಾಳೆ ಗಲ್ಲು ಶಿಕ್ಷೆ ಆಗ್ತಾ ಇದೆ, ಆವಾಗ ವಿಚಾರಣೆ ತೆಗೆದುಕೊಳ್ಳಬೇಕು. ಅದಕ್ಕೆ ಅದನ್ನು ತುರ್ತು ಮಧ್ಯಪ್ರವೇಶ ಅಂತ ಕರೀತಾರೆ, ಅರ್ಜೆಂಟ್ ಇಂಟರ್ವೆನ್ಷನ್. ಅದಕ್ಕೆ ಅವಕಾಶ ಇದೆ. ಯಾವುದೋ ಬಿಲ್ಡಿಂಗನ್ನು ದಿಢೀರ್ ಅಂತ ಕೆಡವುತ್ತಾ ಇದ್ದಾರೆ, ಆ ಸಂದರ್ಭದಲ್ಲಿ ಅದನ್ನು ತಡೆಯುವಂಥ ಸಂದರ್ಭ ಪ್ರಕರಣ ಇದ್ದಂಥ ಸಂದರ್ಭದಲ್ಲಿ, ಯಾಕೆಂದರೆ ತುಂಬ ಲೇಟಾದ ಡೇಟ್ ಕೊಟ್ಟರೆ ಜ್ಯೇಷ್ಠತೆಯ ಮೇಲೆ ಆ ಪ್ರಕರಣ ವಿಚಾರಣೆಗೆ ಬಂದದ್ದೇ ಆದರೆ ಅಷ್ಟೊತ್ತಿಗೆ ಆ ಬಿಲ್ಡಿಂಗನ್ನು ಕೆಡವಾಗಿ ಹೋಗಿರುತ್ತೆ. ಅಂಥ ಸಂದರ್ಭದಲ್ಲಿ ಅರ್ಜೆಂಟ್ ಇಂಟರ್ವೆನ್ಷನ್, ಈ ರೀತಿಯಾದಂಥ 6 ಅಂಶಗಳನ್ನೇ ಅದರಲ್ಲಿ ಅಡಕ ಮಾಡಲಾಗಿದೆ. ಅಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ವ್ಯವಸ್ಥೆ ಆಗಿದೆ. 34 ಜನ ಜಡ್ಜ್ಗಳಿದ್ದಾರೆ. ಒಂದಷ್ಟು ಜಡ್ಜ್ಗಳನ್ನು ಅರ್ಜೆಂಟ್ ಇಂಟರ್ವೆನ್ಷನ್ಗೋಸ್ಕರ ಅಂತಲೇ ಅವರನ್ನು ಡೆಪ್ಯೂಟ್ ಮಾಡಲಾಗಿರುತ್ತೆ. ಅವರು ಆ ಕೇಸ್ಗಳನ್ನು ಹ್ಯಾಂಡಲ್ ಮಾಡುವಂಥ ಪ್ರಕ್ರಿಯೆ ಮುಂದುವರ್ಕೊಂಡು ಹೋಗುತ್ತೆ, ಅದ್ರ ಬಗ್ಗೆ ಯಾವುದೇ ಇಲ್ಲ. ಆದರೆ ಒಬ್ಬ ಸೀನಿಯರ್ ಅಡ್ವೊಕೇಟ್ ಬಂದು ಈ ಕೇಸನ್ನು ಇವತ್ತೇ ನಡೆಸ್ಬಿಡಿ, ನಾಳೆ ಆ ಕೇಸ್ ನಡೆಸ್ಬಿಡಿ ಅಂತೆಲ್ಲ ಮಾಡುವಂಥ ವ್ಯವಸ್ಥೆ ಇಲ್ಲ. ಅಡ್ವೊಕೇಟ್ ಆನ್ ರೆಕಾರ್ಡ್ಸ್ ಅಂತ ಏನಿದೆ ಅದರ ಮೂಲಕವೇ ವ್ಯವಸ್ಥಿತವಾಗಿ ನಡೆಯುವಂಥ ಒಂದು ಪ್ರಕ್ರಿಯೆ ಇನ್ನು ಮುಂದೆ ಶುರುವಾಗಲಿದೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಬೇಕಾದ ಅನಿವಾರ್ಯತೆ ಇದೆ. ಅದೇನಪ್ಪ ಅಂದರೆ, ಜಸ್ಟಿಸ್ ಸಂಜೀವ್ ಖನ್ನಾ ಇದ್ದಾಗ ಸೆಟ್ಲ್ ಆಗದೇ ಇರುವಂಥ ಒಂದು ಪ್ರಕರಣ, ಯಶವಂತ್ ವರ್ಮಾ ಅವರ ಭ್ರಷ್ಟಾಚಾರ ಪ್ರಕರಣ. ಇಬ್ಬರು ಹೈಕೋರ್ಟ್ ಜಡ್ಜು, ಒಬ್ಬ ಮಹಿಳಾ ಜಡ್ಜು, 3 ಜನರ ತ್ರಿಸದಸ್ಯ ಪೀಠವನ್ನು ಮಾಡಿ, ವಿಚಾರಣಾ ಸಮಿತಿಯನ್ನು ಮಾಡಿ ವಿಚಾರಣೆ ನಡೆಸಿ, ಈತ ಮನೆಯಲ್ಲಿ ಅಕ್ರಮವಾಗಿ ದುಡ್ಡನ್ನು ಶೇಖರಿಸಿ ಇಟ್ಟಿದ್ರು ಅಂತ ದಿಲ್ಲಿ ಹೈಕೋರ್ಟಿನ ಜಡ್ಜ್ ಆದಂಥ ಯಶವಂತ್ ವರ್ಮಾ ಅವರ ಮೇಲೆ ಆರೋಪವನ್ನು ಮಾಡಲಾಗಿತ್ತು. ದೋಷಪೂರ್ಣ ವ್ಯಕ್ತಿ ಅಂತ ತೀರ್ಪನ್ನು ಕೂಡ ಕೊಟ್ಟಾಗಿತ್ತು ಈ ತ್ರಿಸದಸ್ಯ ಪೀಠ. ಇದು ಸಂಸತ್ತಿಗೆ ಕಳೆದ ಅಧಿವೇಶನದ ಸಂದರ್ಭದಲ್ಲಿ ಸಂಸತ್ತಿಗೆ ಅದನ್ನು ಕಳಿಸಲಾಗಿತ್ತು. ಸಂಸತ್ತಿನಲ್ಲಿ ರಾಜ್ಯಸಭೆ, ಲೋಕಸಭೆಯಲ್ಲಿ ಅವರ ಮೇಲೆ ಮಹಾಭಿಯೋಗ ನಡೆಸಬೇಕು ಅನ್ನುವಂಥ ತೀರ್ಮಾನ ಕೂಡ ಆಗಿತ್ತು. ಜಸ್ಟಿಸ್ ಸಂಜೀವ್ ಖನ್ನಾ ಅವರು ಚೀಫ್ ಜಸ್ಟಿಸ್ ಆಗಿದ್ದಂಥ ಸಂದರ್ಭದಲ್ಲಿ ಬಂದಂಥ ಪ್ರಕರಣ. ದಿಲ್ಲಿಯಲ್ಲಿ ಹೈಕೋರ್ಟ್ ಜಡ್ಜ್ ಆಗಿದ್ದಂಥ ಯಶವಂತ್ ವರ್ಮಾ ಅವರು ಅಕ್ರಮವಾಗಿ ಶೇಖರಿಸಿ ಇಟ್ಟಂಥ ದುಡ್ಡು ಬೆಂಕಿಗೆ ಆಹುತಿಯಾದಂಥ ಪ್ರಕರಣ. ಅದರ ಕುರಿತಾಗಿ 3 ಸದಸ್ಯರ ಸಮಿತಿಯನ್ನು ಮಾಡ್ತಾರೆ. ಜಸ್ಟಿಸ್ ಸಂಜೀವ್ ಖನ್ನಾ ಅವರು ಚೀಫ್ ಜಸ್ಟಿಸ್ ಆಗಿದ್ದರು. ಇಬ್ಬರು ಹೈಕೋರ್ಟ್ ಚೀಫ್ ಜಸ್ಟಿಸ್ಗಳು, ಒಬ್ಬ ಮಹಿಳಾ ಜಡ್ಜು. ಆ ಮೂರು ಜಡ್ಜ್ಗಳು ಸೇರಿ ಯಶವಂತ್ ವರ್ಮಾ ಅವರು ಈ ರೀತಿಯಾದಂಥ ಭ್ರಷ್ಟಾಚಾರ ಮಾಡಿರುವುದು ನಿಜ ಅಂತ ತಮ್ಮ ವರದಿಯನ್ನು ಕೊಡ್ತಾರೆ. ಆ ವರದಿ ಕೊಟ್ಟಾದಮೇಲೆ ಅದನ್ನು ಸಂಸತ್ತಿಗೆ ಕಳಿಸಲಾಗತ್ತೆ. ಸಂಸತ್ತಿನಲ್ಲಿ ಅದರ ಕುರಿತಾಗಿ ಶಾಸಕರ ಸಂಸತ್ ಸದಸ್ಯರ ಸಹಿ ಕೂಡ ಮಾಡಿಸಲಾಗತ್ತೆ. ಮಹಾಭಿಯೋಗ ಆಗಬೇಕಾದ ಸಂದರ್ಭದಲ್ಲಿ ಅಧಿವೇಶನ ಮುಕ್ತಾಯ ಆಗತ್ತೆ. ಈ ಬಾರಿ ಅಧಿವೇಶನದಲ್ಲಿ ಈ ವಿಷಯವನ್ನು ಇಲ್ಲಿಯವರೆಗೂ ಯಾರೂ ಪ್ರಸ್ತಾಪ ಮಾಡಿಲ್ಲ. ಭಾರತ ದೇಶದಲ್ಲಿ ಒಬ್ಬ ಅಟೆಂಡರ್ ಕೂಡ ಯಾವುದೇ ಭ್ರಷ್ಟಾಚಾರ ಮಾಡಿದ ಸಂದರ್ಭದಲ್ಲಿ ಆತನನ್ನು ಸಸ್ಪೆಂಡ್ ಮಾಡಲಾಗತ್ತೆ, ಆತನ ಕುರಿತು ವಿಚಾರಣೆ ನಡೆಸಲಾಗತ್ತೆ, ಅಗತ್ಯ ಬಿದ್ದರೆ ಆತನನ್ನು ಜೈಲಿಗೆ ಕಳಿಸಲಾಗತ್ತೆ. ಆದರೆ ಈ ದೇಶದ ನ್ಯಾಯ ವ್ಯವಸ್ಥೆಯನ್ನು ನೋಡಿಕೊಳ್ಳುವಂಥ ಒಬ್ಬ ಹೈಕೋರ್ಟ್ ಜಡ್ಜು ಇಂಥದೊಂದು ಅಕ್ರಮ ಎಸಗಿದ ಸಂದರ್ಭದಲ್ಲಿ ಆತನನ್ನು ಜೈಲಿಗೆ ಕಳಿಸೋದಿರಲಿ, ಆತನ ಮೇಲೆ FIR ಹಾಕಿ ಅಂತ ಚೀಫ್ ಜಸ್ಟಿಸು ಆದೇಶವನ್ನು ಮಾಡುವುದಿಲ್ಲ. ಅದರ ಬದಲು ತನಿಖೆಯನ್ನು ಮಾಡಿಸಿದ್ದೇನೆ ಅಂತ ವರದಿಯನ್ನು ಸಂಸತ್ತಿಗೆ ಸಲ್ಲಿಸ್ತಾರೆ. ಅಲ್ಲಿ ಮಹಾಭಿಯೋಗ ನಡಿಬೇಕಾಗಿತ್ತು, ಮಹಾಭಿಯೋಗ ನಡೆಯೋದಿಲ್ಲ. ಅಂದರೆ ಈ ದೇಶದಲ್ಲಿ ನ್ಯಾಯ ಒಂದು ಕಣ್ಣಿಗೆ ಎಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅನ್ನುವ ಹಾಗೆ, ನ್ಯಾಯ ಅನ್ನೋದು ಒಬ್ಬರಿಗೆ ಒಂದು ರೀತಿ, ಇನ್ನೊಬ್ಬರಿಗೆ ಇನ್ನೊಂದು ರೀತಿ ಅನ್ನುವ ಹಾಗೆ ಜನರ ವಿಶ್ವಾಸವನ್ನು ಕಳೆದುಕೊಳ್ಳುವ ಹಂತಕ್ಕೆ ಬಂದು ನಿಂತಹ ಸಂದರ್ಭ ಇದು. ನೋಡಿ, ಯಶವಂತ್ ವರ್ಮಾ ಅವರು ಈಗ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಜಡ್ಜ್ ಆಗಿ ಕೂತಿದ್ದಾರೆ. ಅವ್ರು ಕೊಟ್ಟಿರುವಂಥ ಶಿಕ್ಷೆ ಏನಪ್ಪ ಅಂದರೆ, ಅವರ ಬೆಂಚಿಗೆ ಕೇಸ್ಗಳು ಬರೋದಿಲ್ಲ ಅಷ್ಟೇ. ಆದರೆ ಅವ್ರಿಗೆ ಹೈಕೋರ್ಟಿನ ಜಡ್ಜ್ ಆಗಿ ಸಿಗಬೇಕಾದಂಥ ಎಲ್ಲ ಸವಲತ್ತುಗಳು, ಎಲ್ಲ ದೌಲತ್ತುಗಳು ಎಲ್ಲವೂ ಕೂಡ ಸಲ್ತಾ ಇರ್ತವೆ. ಸಂಬಳವನ್ನು ತೆಗೆದುಕೊತಾ ಇರ್ತಾರೆ, ಸರ್ಕಾರಿ ಸವಲತ್ತಿಂದ ಯಾವುದರಿಂದ ವಂಚಿತರಾಗೋದಿಲ್ಲ. ಆದರೆ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಲಾಗುವುದಿಲ್ಲ ಅನ್ನುವುದನ್ನು ಬಿಟ್ಟರೆ ಆತ ಉಳಿದ ಎಲ್ಲ ರೀತಿಯಲ್ಲಿ ಸುಖ ಸೌಭಾಗ್ಯ ಎಲ್ಲವನ್ನೂ ಅನುಭವಿಸ್ತಾ ಇರ್ತಾರೆ. ಈ ವ್ಯವಸ್ಥೆ ಭಾರತ ದೇಶದಲ್ಲಿ ಬೇರೆ ಯಾವುದಾದ್ರೂ ವಿಭಾಗದಲ್ಲಿ ಇದೆಯಾ? ಯಾವುದಾದ್ರೂ ಡಿಪಾರ್ಟ್ಮೆಂಟಲ್ಲಿದೆಯಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ PWD ಇರ್ಬೋದು, ಯಾವುದೇ ಇರಲಿ, ಯಾವುದಾದ್ರೂ ವ್ಯವಸ್ಥೆಯಲ್ಲಿ ಈ ರೀತಿಯಾದಂಥದ್ದಿರುತ್ತಾ? ಇಲ್ಲಿ ಏನಾಗತ್ತೆ, ಒಬ್ಬ ವ್ಯಕ್ತಿ ಸಸ್ಪೆಂಡ್ ಮಾಡಲಾಗತ್ತೆ, ಸಸ್ಪೆಂಡ್ ಮಾಡಿದ್ಮೇಲೆ ಎನ್ಕ್ವೈರಿ ಹಾಕಲಾಗತ್ತೆ. ಎನ್ಕ್ವೈರಿ ಹಾಕಿದಾಗ ತಾತ್ಕಾಲಿಕವಾಗಿ ಆತ ಕೆಲಸವನ್ನು ಮುಂದುವರಿಸ್ಬೋದು ಅಂತ ಆರ್ಡರ್ ಬೇರೆ ತಂದುಬಿಡ್ತಾರೆ. ಆತ ಜೀವಮಾನ ಪರ್ಯಂತ ಕೋರ್ಟಲ್ಲಿ ಕೇಸ್ ನಡೀತಾ ಇರ್ತದೆ. ಅಷ್ಟೊತ್ತಿಗೆ ಆತ ರಿಟೈರ್ ಆಗಿ ಮನೆಗೆ ಹೋಗುವ ಕಾಲ ಬಂದಿರುತ್ತೆ. ನ್ಯಾಯ ಎನ್ನುವುದು ಆ ರೀತಿ ಮರೀಚಿಕೆಯಾದ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಅದರಲ್ಲೂ ವಿಶೇಷವಾಗಿ ನ್ಯಾಯಾಲಯದಲ್ಲಿ ಅಕ್ರಮ ಮಾಡಿದಂಥ ಒಬ್ಬ ಜಡ್ಜು ಈಗಲೂ ಕೂಡ ಸೇವೆಯಲ್ಲಿದ್ದಾರೆ. ಸ್ವತಃ ಅಲಹಾಬಾದ್ ಹೈಕೋರ್ಟಿನಲ್ಲಿ ಇನ್ನೂ ನಿಯುಕ್ತರಾಗಿ ಕೆಲಸವನ್ನು ನಿಭಾಯಿಸ್ತಾ ಇದ್ದಾರೆ. ಅಂದರೆ ಅವ್ರು ಕೇಸ್ ಕೊಟ್ಟಿಲ್ಲ ಅನ್ನೋದು ಬಿಟ್ಟರೆ ಈಗಲೂ ಕೂಡ ಅವ್ರು ಜಡ್ಜ್ ಆಗೇ ಇದ್ದಾರೆ. ಇಂಥ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಇದಕ್ಕೊಂದು ಕಾಯಕಲ್ಪವನ್ನು ಮಾಡಬೇಕು, ಇದಕ್ಕೊಂದು ಜೀರ್ಣೋದ್ಧಾರ ಮಾಡುವ ಕೆಲಸ ಆಗಬೇಕು, ಪುನರುಜ್ಜೀವನ ಆಗಬೇಕು ನ್ಯಾಯಾಂಗ ವ್ಯವಸ್ಥೆ ಅಂತ ಒಬ್ಬರಾದರೂ ಆಲೋಚನೆ ಮಾಡೋದು ಬೇಡವಾ? ಕೇವಲ ಓರಲ್ ಮೆನ್ಷನಿಂಗ್ ನಿಲ್ಲಿಸುವುದರಿಂದ ಅಥವಾ ಮುಖ ನೋಡಿ ಮಣೆ ಹಾಕುವುದನ್ನು ನಿಲ್ಲಿಸುವುದರಿಂದ ಇಡೀ ನ್ಯಾಯಾಂಗ ವ್ಯವಸ್ಥೆ ಸುಧಾರಿಸತ್ತೆ ಅಂತ ಅಂದ್ಕೊಂಡ್ರೆ ಅದಕ್ಕಿಂತ ಮೂರ್ಖತನ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.